Hello my dear foodies, welcome back to Chikku Mikku Family. ಇವತ್ತಿನ recipe bachelors palak rice. Palak rice ಏನಕ್ಕೆ ಬ್ಯಾಚುಲರ್ಸ್ Palak rice ಅಂದರೆ ಅಂದರೆ ಇದು ಬರೀ ಹತ್ತೇ ನಿಮಿಷದಲ್ಲಿ ಮಾಡುವಂಥದ್ದು. So let's begin. First ನಾನಿಲ್ಲಿ ಮಿಕ್ಸಿ ಜಾರ್ಗೆ ಒಂದು ಮೀಡಿಯಮ್ ಸೈಜ್ ಹಸಿ ಈರುಳ್ಳಿ, ಖಾರಕ್ಕೆ ತಕ್ಕಷ್ಟು ಒಂದು ಮೂರರಿಂದ ನಾಲ್ಕು ಹಸಿಮೆಣಸಿನ್ಕಾಯಿ, ಒಂದು ಮೀಡಿಯಮ್ ಸೈಜ್ ಮೂರು ಟೊಮೆಟೊಸು, ಒಂದು ಇಂಚು ಚಕ್ಕೆ, ಒಂದು ಮೂರರಿಂದ ನಾಲ್ಕು ಲವಂಗ, ಒಂದಿಡಿ ಕೊತ್ತಂಬರಿ ತೊಗೊಂಡಿದ್ದೀನಿ, ಹಾಗೆ ಒಂದಿಡಿ ಪುದೀನೂ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ತರ್ತರಿಯಾಗಿ ನೀಟಾಗಿ ರುಬ್ಕೊಳ್ಳಿ. ಈಗ ಪಾಲಕ್ಕಿ ಸೊಪ್ಪನ್ನು ಬಿಸಿನೀರಲ್ಲಿ ಒಂದು ಹತ್ತು ನಿಮಿಷ ನೆನೆಸಿಟ್ಟಿದ್ದೀನಿ ತೊಳೆದು. ಆ ಪಾಲಕ್ಕಿ ಸೊಪ್ಪಿಗೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ರುಬ್ಬಿದ್ದೀನಿ ಅಷ್ಟೇ. ಈಗ ಅದನ್ನು ಒಗ್ಗರಣೆ ಮಾಡ್ಕೊಂಡು ರೈಸ್ ಹಾಕಿದ್ರೆ ರೆಡಿ ಆಗಿಬಿಡುತ್ತೆ. ಸೊ ಈಗ ನಾನಿಲ್ಲಿ ಒಗ್ಗರಣೆಗೆ ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಕಾದ್ಮೇಲೆ ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ಕೋತಾ ಇದ್ದೀನಿ. ಸಾಸಿವೆ ಚಿಟ್ಕುಟ್ಟಿದ ಮೇಲೆ ಒಂದು ಸ್ವಲ್ಪ ಹಿಂಗು ಹಾಕ್ಕೋಬೇಕು ಅಷ್ಟೇ. ಈಗ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಗ್ರೀನ್ ಪೇಸ್ಟ್, ಅದನ್ನು ಇಲ್ಲಿ ಆ್ಯಡ್ ಮಾಡ್ಕೊಂಬಿಡೋಣ. ಸೊ ನೀಟಾಗಿ ಒಂದು ಸತಿ ಕಲಿಸ್ಕೊಂಬಿಡಿ. ಉಪ್ಪು ನೀ ಅಕ್ಕಿ ಹಾಕೋಕ್ಕೆ ಮುಂಚೆ ಒಂದ್ಸತಿ ಉಪ್ಪು ಖಾರನ ಇಲ್ಲೇ ನೋಡ್ಕೊಂಡ್ಬಿಡಿ. ನಾನಿಲ್ಲಿ ಮಿಕ್ಸಿ ತೊಳೆದಿದ್ದು ನೀರು ಒಂಚೂರು ಹಾಕಿದ್ದೀನಿ. ಇದು ಒಂದು ಸ್ಪೂನ್ Biryani ಪೌಡರ್ ಹಾಕ್ಕೋತಾ ಇದ್ದೀನಿ, ಇದು ಆಪ್ಷನಲ್ಲು. ಹಾಗೆ ಒಂಚೂರು ಧನಿಯಾ ಪುಡಿ ಒಂದು ಅರ್ಧ ಸ್ಪೂನು, ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ಇದನ್ನೀಗ ನೀಟಾಗಿ ಕಲಿಸ್ಕೊಂಡು ನಾವು ನೆನೆಸಿಟ್ಕೊಂಡಿದ್ವಲ್ಲ ಅಕ್ಕಿ, ಅದನ್ನು ಒಂದ್ಸತಿ ನೀ ಇಲ್ಲಿ ಹಾಕ್ಕೊಂಡು ಒಂದ್ಸತಿ ಕಲಿಸ್ಬಿಟ್ಟು ನೀವು ಕುಕ್ಕರ್ ಮುಚ್ಚೋಕ್ಕೆ ಮುಂಚೆ ಒಂದ್ಸತಿ ಉಪ್ಪು ರುಚಿ ನೋಡಿಬಿಡಿ, ಬೇಕು ಅನ್ಸಿದ್ರೆ ಇನ್ನು ಸ್ವಲ್ಪ ಹಾಕ್ಕೊಳ್ಳಿ ಅಷ್ಟೇ. ಈಗ ನಾನಿಲ್ಲಿ ತಿರ್ಗಿಸ್ಕೊತಾ ಇದ್ದೀನಿ. ಉಪ್ಪನ್ನೊಂದ್ಸತಿ ಲಾಸ್ಟ್ ಟೈಮ್ ಚೆಕ್ ಮಾಡಿಕೊಂಡು ಕುಕ್ಕರ್ ಮುಚ್ಚಳನ ಮುಚ್ಕೋತಾ ಇದ್ದೀನಿ. ಇದನ್ನು ಎರಡು ವಿಸಿಲ್ ಕೂಗ್ಸಿದ್ರೆ ನಮ್ಮ ರುಚಿ ರುಚಿಯಾದ ದಿಢೀರ್ palak rice ready in just ten minutes. ತುಂಬ ಹೆಲ್ದಿ ಆ್ಯಂಡ್ ಟೇಸ್ಟಿ ಕೂಡ. ಖಂಡಿತ ಒಂದ್ಸತಿ ಟ್ರೈ ಮಾಡಿ ನೋಡಿ. ಬೆಳಗ್ಗೆ ಲಂಚ್ ಬಾಕ್ಸ್ಗೆ ಟೈಮ್ ಇಲ್ದಿರ ಇದ್ದಾಗ ಇದನ್ನು ಮಾಡ್ಬೋದು. Very easy to do. So hope you like this recipe. ಹೋಗೋಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಪ್ಲೀಸ್ do subscribe.